ನಿಧಿ ಅಂತ.
ನಿಧಿ ಅಂತ. ನಿಮ್ಮ ಹೆಸರು?
ಅಖಿಲ.
ಅಖಿಲ ಅಂತ. ಹೇಗನ್ನಿಸ್ತು chitrasanthe ಈ ಸತಿದು?
ತುಂಬ ಚೆನ್ನಾಗಿತ್ತು, ವೆಲ್ ಸ್ಪೆಂಟ್ ಸಂಡೇ ಅನಿಸ್ತು.
ಅಲ್ವಾ?
ಹಾಂ, ಯೂಶಲಿ ಮೂವಿಗೆ ಹೋಗೋದು, ಮಾಲ್ಗೆ ಹೋಗೋದು ಆಗುತ್ತೆ. ಇವತ್ತು ಈ ಥರ ಒಳ್ಳೆ ಸ್ಟ್ರೀಟಿಗೆ ಬಂದಿರೋದು ಚೆನ್ನಾಗಿತ್ತು.
ನಿಮ್ಗೆ ಯಾವ್ದು ಇಷ್ಟ ಆಯ್ತು? ನೀವು ಏನೆಲ್ಲ ತಗೊಂಡ್ರಿ, ಏನೆಲ್ಲ?
ನಾವು ಪಾಟ್ರಿ, ಫೇಸ್ ಪೇಂಟಿಂಗ್ ಎಲ್ಲ ಮಾಡಿದ್ವಿ.
ಹೌದು.
ಪೇಂಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ನೋಡೋದಕ್ಕೇ ಒಂಥರ ಇದಾಗತ್ತೆ, ಇನ್ಸ್ಪೈರ್ ಆಗತ್ತೆ.
ಇನ್ಸ್ಪೈರಿಂಗ್.
ಹಾಂ, ತುಂಬ ಕ್ರಿಯೇಟಿವ್, ಆರ್ಟಿಸ್ಟಿಕ್ ಆಗಿದೆ. ಸೊ ಅದು ನೋಡಿದ್ರೇ ಒಂಥರ ಖುಷಿ ಆಗತ್ತೆ.
ಓಕೆ, ನಿಮ್ಗೆ ಯಾವ್ದು ಇದರಲ್ಲಿ ಒಂದು ನಂಗೆ ಈ ಪೇಂಟಿಂಗ್ ತುಂಬಾ ಇಷ್ಟ ಆಯ್ತು ಅಂದ್ರೆ ಯಾವ್ದು ಅನ್ಸ್ತು?
ಅದು ಹೇಳೋದು ತುಂಬ ಕಷ್ಟ. ಎಲ್ಲ ಬೇರೆ ಬೇರೆ ಥರ ತುಂಬ ಚೆನ್ನಾಗಿರುತ್ತೆ.
ಲಾಟ್. ಹೌದು, ಎಲ್ಲ ಸ್ಟೇಟಿಂದ ಬೇರೆ ಬಂದಿರುವಂತದ್ದು ಇದು.
ಹಾಂ,
ಹೌದು ಹೌದು. ಸೊ ಇಲ್ಲಿ ಆರ್ಟಿಸ್ಟ್ನ ನೋಡಿ ತುಂಬ, ಅವ್ರ ಟ್ಯಾಲೆಂಟ್ನ ನೋಡಿ ತುಂಬ ಇನ್ಸ್ಪೈರ್ ಆಗುತ್ತೆ. ಒಂದು ಆರ್ಟ್ ಟೈಪ್ ಅಂತ ಫಿಕ್ಸ್ ಮಾಡೋಕ್ಕಾಗಲ್ಲ. ಎಲ್ರದ್ದು ತುಂಬ ತುಂಬ ಚೆನ್ನಾಗಿದೆ. ಸೊ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ. ಆದರೆ ನಾವು ಫೇಸ್ ಪೇಂಟ್, ಪಾಟ್ರಿ, ಹಾಂ, ಸೊ ಅದು
ನಿಮ್ ಪಾಟ್ರಿ ಅಂದ್ರೆ ಇಷ್ಟ ಅನ್ಸುತ್ತೆ.
ಫಸ್ಟ್ ಟೈಮ್ ಮಾಡಿರೋದು.
ಮಾಡಿದ್ವಿ.
ಓಕೆ,
ಕ್ಯಾರಿಕೇಚರು ನೋಡಿದ್ವಿ. ಸೊ ಮೇ ಬಿ ಬರೋವಾಗ ಮಾಡ್ಕೊತೀವಿ.
ಮಾಡ್ಕೊಂಡು ಬರೋಕೆ.
ಹಾಂ,
ಹಾಂ.
ನೀವೇನ್ ಮಾಡ್ತಿದ್ದೀರಾ
ನಾನು ಆ್ಯಕ್ಚುಲಿ ಆರ್ಕಿಟೆಕ್ಚರ್ ಮುಗಿಸಿದ್ದೀನಿ ಇವಾಗ ಆರ್ಕಿಟೆಕ್ಟ್.
ಮ್ಯಾಮ್? ನೀವು ಇನ್ನೂ ಸ್ಟಾರ್ಟ್ ಮಾಡಿದಷ್ಟೇನಾ ಹೊರಟು?
ನಾನು ಯೋಗ ಇನ್ಸ್ಟ್ರಕ್ಟರ್. ಇಲ್ಲ, ನಾವು ಯಾವಾಗಲೂ ಬಂದ್ವಿ, ಇವಾಗ ಎಂಡ್ ಮಾಡ್ತಾ ಇದ್ವಿ.
ಓಕೆ, ಯಾವಾಗಲೂ ಚಿತ್ರಸಂತೆಗೆ ಬರ್ತೀರಾ? ಇದು ಫಸ್ಟ್ ಟೈಮಾ?
ಇದು first Time.
First time.
First ಟೈಮಿಗೆ ಇಷ್ಟ ಆಗಿದೆ ಅಂತ ಆಯ್ತು.
ಹ್ಞೂ, ಹಾಂ, ತುಂಬ ಚೆನ್ನಾಗಿದೆ.
ಹಾಂ, ಎಲ್ಲರೂ ಬರಬೇಕು.
ತುಂಬಾ ಚೆನ್ನಾಗಿದೆ. ಸುಮ್ಮನೆ ಮನೇಲಿ ಕುತ್ಕೊಂಡು ರೀಲ್ಸ್ ನೋಡ್ತಾ ಇರ್ತಾರೆ.
ಹಾಂ, ಸೊ ಚೆನ್ನಾಗಿತ್ತು ಇವತ್ತು ಬಂದಿದ್ದು.
Thank you.
Thank you.
Hi, your name?
Sannuti.
Sannuti ಅಂತ. ನಿಮ್ಮ ಹೆಸರು?
Tejaswini.
Tejaswini ಅಂತ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದಾ?
ಬಂದಿದ್ದೀವಿ 2-3 ಸಲ.
ಓಕೆ, ಹೇಗಿತ್ತು? ಹೇಗೆ ತಿರ್ಗಾಡ್ಕೊಂಡು ಬಂದ್ರೆ ಹೇಗಿತ್ತು ಎಲ್ಲ?
ತುಂಬ ಚೆನ್ನಾಗಿದೆ. I think everybody should visit it.
ಮಾಡಬೇಕು ಅಂತ. ನಿಮಗೆ ಯಾವ್ದು ಇಷ್ಟ ಆಯ್ತು?
It's really beautiful. Quite a few. There were few peacock paintings initially starting ಅಲ್ಲೇ, ಅದು ತುಂಬ ಚೆನ್ನಾಗಿತ್ತು. And if you take a left somewhere, we saw wood carved things.
Yeah,
ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕೂಡ some realistic, <laughs> ಸಾರಿ, ಇಲ್ಲಿ ಕೂಡ ತುಂಬ ರಿಯಲಿಸ್ಟಿಕ್ ಪೇಂಟಿಂಗ್ ಒಂದಿದೆ, like a door painting is really nice.
you turn here only. ಹಾಂ, okay, ಚೆನ್ನಾಗಿದೆ. ನೀವು ಪರ್ಚೇಸ್ ಮಾಡಬೇಕು ಅನ್ನಿಸ್ತಾ?
We will ಹೋಗ್ತಾ ಹಂಗೆ ನೋಡ್ಕೊಳ್ತಾ will purchase and go.
ಮಾಡ್ತೀರಾ?
Yes.
ಏನು ಮಾಡ್ತಾ ಇರೋದು ಮ್ಯಾಮ್ ನೀವು?
ನಾನು UX designer, IT ಕೆಲಸ.
okay, ಮಾಡ್ದೆ. ನೀವು ಕೂಡ ಸೇಮಾ?
I'm an architect.
ವಾ, ನೈಸ್. Then ನೀವಿಬ್ರು ಇರೋದು ಬ್ಯಾಂಗ್ಳೂರ್ನಲ್ಲೇ?
Bangalore.
ರಾಜಾಜಿನಗರ್.
ನಿಮ್ಮ ನೇಮ್ ಹೇಳಿದ್ರು?
Tejaswini ಹೇಳಿದೆ.
Thank you ma'am, thank you so much.
Thank you.
Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.